ಹಾಯ್, ಹಲೋ, ಎಲ್ಲರಿಗೂ ನಮಸ್ಕಾರ. Welcome back to my YouTube channel. After long time ಅಂತಲೇ ಹೇಳ್ಬೋದು. ಹಾಯ್, ಎಲ್ರಿಗೂ ನಮಸ್ಕಾರ. ತುಂಬ ದಿನ ಆಯಿತು ವೀಡಿಯೋಸ್ ಮಾಡಿ ಆ್ಯಂಡ್ ನನಗೆ ಕಂಟಿನ್ಯೂಸ್ ವೀಡಿಯೋಸ್ ಮಾಡೋಕ್ಕಾಗಲ್ಲ. ಆ್ಯಂಡ್ ಎಲ್ಲರಿಗೂ ನಮಸ್ಕಾರ. Welcome back to my YouTube channel Usha P Kannada vlogs. And ತುಂಬ ದಿನ ಆಯಿತು ವೀಡಿಯೋಸ್ ಮಾಡಿ, ಕಂಟಿನ್ಯೂಸ್ ವೀಡಿಯೋಸ್ ಇಲ್ಲ. ಯಾಕಂದರೆ ನನಗೆ ಎಲ್ಲರೂ ಕೇಳೋದೇ ಆಲ್ಮೋಸ್ಟ್, ಅಂದರೆ ನನ್ನ ಚಾನಲಲ್ಲಿ ಸ್ವಲ್ಪ ವ್ಯೂಸ್ ಹೋಗಿರೋದಂದರೆ ಗ್ಯಾಗ್ ಚಾಲೆಂಜ್ ವೀಡಿಯೋಸು. ಸೊ ನನಗೆ ಪ್ರತಿದಿನ ಅದು ಗ್ಯಾಗ್ ವೀಡಿಯೋಸ್ ಮಾಡೋಕೆ ಅಷ್ಟು ಕಂಫರ್ಟಬಲ್ ಇಲ್ಲ ಅಂತಲೇ ಹೇಳ್ಬೋದು. ಯಾಕಂದರೆ ಅದರಲ್ಲಿ ಈಗ ಕೆಲವೊಂದು ಸತಿ ಏನಾಗುತ್ತೆ ಅಂದರೆ, ಈ ವೀಡಿಯೋಸು ನಾನು ಫಸ್ಟ್ ಸ್ಟಾರ್ಟಿಂಗಲ್ಲಿ ವೀಡಿಯೋಸ್ ಮಾಡಿದ್ನಲ್ಲ, 2-3 ವೀಡಿಯೋ, ಅದು ಸ್ವಲ್ಪ ಚೆನ್ನಾಗಿತ್ತು ಮಾಡಿದೆ. ಬಟ್ ಪ್ರತಿ ಡೈಲಿನೂ ಅದೇ ವೀಡಿಯೋಸ್ ಮಾಡ್ಬೇಕಂದ್ರೆ ಅದ್ರಲ್ಲಿ ಒಂಥರ ವಿಚಿತ್ರವಾಗಿ ಎಲ್ಲ ಗ್ಯಾಗ್ ವೀಡಿಯೋಸ್ ಇದೆ ಅಂತಲೇ ಹೇಳ್ಬೋದು. ಅದು ಅಷ್ಟೊಂದು ನನಗೆ ಕಂಫರ್ಟಬಲ್ ಇಲ್ಲ, ಆ ಥರ ಎಲ್ಲ ಗ್ಯಾಗ್ ವೀಡಿಯೋಸ್ ಮಾಡೋಕ್ಕಾಗಲ್ಲ ಅಂತಲೇ ಹೇಳ್ಬೋದು. ಹಾಗಾಗಿ ನಿಮಗೆ ನಾನು ಇಂಡಿವಿಜುವಲ್ ಆಗಿ ಸ್ವಲ್ಪ ಪ್ರ್ಯಾಂಕ್ ಐಡಿಯಾಸ್ ಏನಾದರೂ ಇದ್ದರೆ ಅಥವಾ ಗ್ಯಾಗ್ ವೀಡಿಯೋಸೆಲ್ಲ ಒಂದು ಸ್ವಲ್ಪ ಡಿಸೆಂಟಾಗಿ ಚೆನ್ನಾಗಿದ್ದರೆ ಅದನ್ನು ಕೂಡ ನಾನು ಮಾಡ್ತೀನಿ. ಆ ಥರ ಏನಾದರೂ ಇದ್ದರೆ ಕಮೆಂಟ್ ಮಾಡಿ. ಬಟ್ ನನಗೆ ಓವರಾಗಿ ಗ್ಯಾಗ್ ವೀಡಿಯೋಸ್ ಅಷ್ಟೊಂದು ಲೈಕ್ ಆಗಲ್ಲ ಅಂತಲೇ ಹೇಳ್ಬೋದು. ನಿಮಗೆ ಏನಾದರೂ ಬೇರೆ ಥರ ಏನಾದರೂ ವೀಡಿಯೋಸ್ ಬೇಕಂದರೆ ಸ್ವಲ್ಪ ಮೇಕಪ್ ವೀಡಿಯೋಸು, ಆಮೇಲೆ ಪ್ರ್ಯಾಂಕ್ ವೀಡಿಯೋಸು, ಡೈಲಿ ವ್ಲಾಗು, ಆಮೇಲೆ ಕುಕಿಂಗ್ ವ್ಲಾಗ್ ಬಗ್ಗೆ ಏನಾದರೂ ಇದ್ದರೆ ನೀವು ಕಮೆಂಟ್ ಮಾಡ್ಬೋದು. ಈ ವ್ಲಾಗ್ ಕೂಡ ನನಗೆ ಇನ್ಸ್ಟಾದಲ್ಲಿ ಯಾರೋ ಮೆಸೇಜ್ ಹಾಕಿದ್ರು, ಈ ಥರ ವಿಡಿಯೋ ಮಾಡಿ ಅಂದರೆ ಚೆನ್ನಾಗಿ ಬರುತ್ತೆ ಅಂತ ಹೇಳಿದರು. ಹಾಗಾಗಿ ಈ ವಿಡಿಯೋ ಮಾಡ್ತಾ ಇದ್ದೀನಿ. ಬನ್ನಿ, ಈ ವಿಡಿಯೋನ ಶುರು ಮಾಡ್ತಾ ಇದ್ದೀನಿ. ಇವತ್ತಿನ ವಿಡಿಯೋ ಏನಪ್ಪ ಅಂದರೆ, ಫೇಸ್ನ ಅಂದರೆ ನೋಸ್ ಹತ್ರ ಅಷ್ಟೇ, ನೋಸ್ ಸಾರಿ ಮೌತ್ ಬಾಯ್, ಸೊ ಈ ಥರ ಬಾಯ್ ಹತ್ರ ಕಟ್ಕೊಂಡು ನಾನು ಮೇಕಪ್ ಮಾಡ್ಕೋಬೇಕು. ಸೊ ಮೇಕಪ್ ಅಂದರೆ ನನ್ನ ಹತ್ರ ಜಾಸ್ತಿ ಐಟಮ್ಸ್ ಇಲ್ಲ. ಮೇಕಪ್ ಮಾಡೋಷ್ಟು ನಾನು ಜಾಸ್ತಿ ಯೂಸ್ ಮಾಡಲ್ಲ. ನಮ್ಮ ಅಕ್ಕನ ಮದುವೆ ಇದು ಆಲ್ರೆಡಿ ಹೇಳಿದ್ದೀನಿ. ನಮ್ಮ ಅಕ್ಕನ ಮದುವೆ ಟೈಮಲ್ಲಿ ಸ್ವಲ್ಪ ಮೇಕಪ್ ಐಟಮ್ಸ್ ಇದ್ವು, ಅದಾದಮೇಲೆ ಸ್ವಲ್ಪ ಅವು ಯಾವುದೂ ಐಟಮ್ಸ್ ಇಲ್ಲ. ಸೊ ಪೌಡರು ಮತ್ತು ಫೇರ್ ಆ್ಯಂಡ್ ಲವ್ಲಿ, ಅದಾದಮೇಲೆ ಸ್ವಲ್ಪ ಸ್ಟಿಕ್ಕರು. ಸೊ ಇದೊಂದೇ ಬ್ರಷ್ ಇರೋದು, ಬ್ರಷ್ ಅಂತ ಹೇಳೋಕ್ಕೆ ಈ ಬ್ರಷ್ ಒಂದು, ಅದಾದಮೇಲೆ ಲಿಪ್ಸ್ಟಿಕ್ಕು, ಜುಮ್ಕಾ ಮತ್ತು ಚೈನ್. ಇದರಲ್ಲೇ ನಾನು ಇವತ್ತಿನ ವಿಡಿಯೋನ ಮಾಡ್ತೀನಿ. ಬನ್ನಿ, ವಿಡಿಯೋನ ಶುರು ಮಾಡೋಣ. ಸೊ ಕಟ್ಕೊತೀನಿ ಫಸ್ಟು. ಬಟ್ಟೆ ಮೇಲೆ ಹಚ್ಕೋತಿದ್ದೆ. ಈಗ ನಿಮಗೆ ಸ್ವಲ್ಪ ಪ್ರ್ಯಾಂಕಲ್ಲಿ ನನಗೆ ಒಂಚೂರು ಐಡಿಯಾಸ್ ಕೊಡಿ. ಪ್ರ್ಯಾಂಕ್ ವಿಡಿಯೋಸ್ ಮಾಡ್ತೀನಿ ನಾನು ಬೇಕಿದ್ರೆ. ಅದು ಏನಾದರೂ ನಿಮ್ಗೆ ಇಷ್ಟ ಇದ್ದರೆ ಪ್ರ್ಯಾಂಕ್ ಐಡಿಯಾಸ್ ಕೊಡಿ ಸ್ವಲ್ಪ. ಆಮೇಲೆ ಗ್ಯಾಗ್ ವಿಡಿಯೋಸ್ ಆದರೂ ಅಷ್ಟೇ, ನಾನು ಗ್ಯಾಗ್ ವಿಡಿಯೋ ಮಾಡೋಕೆ ನನಗೇನು ಪ್ರಾಬ್ಲಮ್ ಇಲ್ಲ. ಬಟ್ ಸ್ವಲ್ಪ ಡೀಸೆಂಟಾಗಿರೋದು ಬೇಕಿದ್ರೆ ಲಿಂಕ್ ಹಾಕಿ ಮಾಡೋಣ.
ಫಸ್ಟ್ ಕೆಲವೊಂದಷ್ಟು ಹಾಕಿದ್ರಲ್ಲ ಅದೆಲ್ಲ ಅಂದರೆ ಟೇಪೆಲ್ಲ ಕಟ್ಕೊಂಡು ಟೇಪೆಲ್ಲ ಇದು ಮಾಡಿಕೊಂಡು ಅಷ್ಟೆಲ್ಲ ವಿಡಿಯೋಸ್ ಮಾಡೋಕ್ಕೆ ಫ್ಯಾಮಿಲಿ ಬಿಡಲ್ಲ, ಇದೊಂದು ನೆನ್ಪಿಟ್ಕೊಳ್ಳಿ. ನಾವು ಮಾಡ್ತೀವಿ ಅಂದರೂ ನಮಗೂ ಮಾಡೋಕ್ಕೆ ಇಷ್ಟ ಇಲ್ಲ. ನನಗೆ ಹಂಗೆ ಮಾಡಿದ್ರೆ ನಾನು ಆವಾಗಲೇ ಮಾಡಿಬಿಡ್ತಿದ್ದೆ. ಬೇರೆ ಏನಾದರೂ ಗ್ಯಾಗ್ ವಿಡಿಯೋಸ್ ಬಗ್ಗೆ ಬೇಕಿದ್ರೆ ಹಾಕಿ ನೋಡೋಣ. ಅದಾದಮೇಲೆ ಇನ್ನೊಂದು ತಿಂಗಳು ಬಿಟ್ಟು ನಾನು ವಿಡಿಯೋಸ್ ಕರೆಕ್ಟಾಗಿ ಮಾಡ್ತೀನಿ. ಈಗ ಸದ್ಯಕ್ಕೆ ಸ್ವಲ್ಪ ಗ್ಯಾಪ್ ಆಗ್ಬೋದು ಅಷ್ಟೆ. ಇದು ನಮ್ಮ ಅಕ್ಕನ ಮಗಳದು, ನಂದಲ್ಲ. ನಿಮ್ಗೇನಾದರೂ ಮೇಕಪ್ ಮಾಡಬೇಕಂದ್ರೆ ನಮ್ಮ ಚಿಕ್ಕಮ್ಮಂದ್ರಿಗೆಲ್ಲ ನಾನೇ ಮೇಕಪ್ ಮಾಡಿದ್ದೀನಿ. ನಮ್ಮ ಅಕ್ಕಗೂ ಕೂಡ ನಾನು ಮದುವೆ ಹಿಂದಿನ ದಿನ ಕೂಡ ನಾನೇ ಮೇಕಪ್ ಮಾಡಿದ್ದೀನಿ. ತುಂಬ ಚೆನ್ನಾಗಿದೆ ಪಿಕ್, ಫೋಟೋಸು ಯಾವಾಗಾದರೂ ಹಾಕ್ತೀನಿ ನಾನು ನಿಮಗೆ. ನಾನು ಮಾತಾಡೋದು ನಿಮಗೆ ಸ್ಪಷ್ಟವಾಗಿ ಅರ್ಥ ಆಗ್ತಿದೆ ಎಲ್ಲೋ ಗೊತ್ತಿಲ್ಲ, I think ಅರ್ಥ ಆಗ್ತಿದೆ ಅಂದ್ಕೊತೀನಿ. ಬನ್ನಿ, ಇದು ಒಂದು ಎಕ್ಸ್ಟ್ರಾ ಪುಣ್ಯಕ್ಕಿದಿತ್ತು, ಇದನ್ನೇ ತೊಗೊಂಬಂದಿದ್ದೀನಿ ನೋಡಿ. ನಮ್ಮ ಮನೆ ಐಲೈನರ್ ಪ್ರಭಾವ ಹೇಗಿದೆ ಅಂತೇಳಿ. ನಮ್ಮ ಅಕ್ಕನ ಮಕ್ಕಳು ಎಲ್ಲ ತೊಗೊಂಡು ಆಟ ಆಡ್ಬಿಡ್ತಾರೆ. ಆಟ ಆಡಿ ಏನು ಉಳಿಸಿಲ್ಲ ಇದರಲ್ಲಿ. ಮತ್ತಿದು ಗೋಲ್ಡ್ ಚೈನ್ ಅಲ್ಲ, ನಾರ್ಮಲ್ ಹಾಗೆ ತೊಗೊಂಡಿರೋದು, ಗೋಲ್ಡ್ ಚೈನ್ ಅಲ್ಲ. ಯಾರಿಗೆ ಈ ಥರ ಎಲ್ಲ ಜುಮ್ಕಿ ಯಾರಿಗೆ ಇಷ್ಟ ಹೇಳಿ? ನನಗಂತೂ ಜುಮ್ಕಿ ಅಂದರೆ ತುಂಬ ಇಷ್ಟ. ಸೊ ಇದನ್ನು ಬಿಚ್ಚಿ ಲಿಪ್ಸ್ಟಿಕ್ ಹಾಕೋ ಟೈಮ್ ಬಂತು. ಬನ್ನಿ ತೆಗಿಯೋಣ.
ಈಗ ಒಂದು 10th ಟೈಮಲ್ಲಿ ಹೆವಿ ಲಿಪ್ಸ್ಟಿಕ್ ಯೂಸ್ ಮಾಡ್ತಿದ್ದೆ, ಹೆವಿ ಕಾಜಲ್ ಯೂಸ್ ಮಾಡ್ತಿದ್ದೆ, ಹೆವಿ ಇಯರಿಂಗ್ಸ್ ಹಾಕೊತಿದ್ದೆ. ಈಗ ಹೆಂಗಾಗ್ಬಿಟ್ಟಿದೆ ಅಂದರೆ ಸಿಂಪಲ್, ತುಂಬ ಸಿಂಪಲಾಗಿ ಕಾಣೋಕ್ಕೆ ಇಷ್ಟ ಅನಿಸುತ್ತೆ, ಜಾಸ್ತಿ ಗ್ರ್ಯಾಂಡ್ ಇಷ್ಟ ಆಗಲ್ಲ. ಅದೇನೋ ಗೊತ್ತಿಲ್ಲ. ಒಂದು ಅಥವಾ ಇಯರಿಂಗ್ಸ್ ಆಗಲಿ ಪ್ರತಿಯೊಂದು ನಾವು ಸಿಂಪಲ್ ಹಾಕೊಂಡಾಗ ನಾವು ಒಂದು ರೇಂಜಿಗೆ ಚೆನ್ನಾಗಿ ಕಾಣಿಸ್ತೀವಿ ಅಂತಲೇ ಹೇಳ್ಬೋದು. ಜಾಸ್ತಿ ಗ್ರ್ಯಾಂಡ್ ಹಾಕಿದಾಗ ಅದು ನೋಡಿ ಹೆಂಗೆ ಕಾಣಿಸ್ತಿದೆ. ನಾನು ಲಿಪ್ಸ್ಟಿಕ್ಕೇ ಯೂಸ್ ಮಾಡಲ್ಲ, ನೀವೇನಾದರೂ ಅನ್ಕೊಂತೀರೇನೋ ಗೊತ್ತಿಲ್ಲ. ನಾವು ಲಿಪ್ಸ್ಟಿಕ್ ಯೂಸ್ ಮಾಡಲ್ಲ, ಏನು ಯೂಸ್ ಮಾಡಲ್ಲ. ಈಗ ವೀಡಿಯೋ ಸಂಬಂಧ ವೀಡಿಯೋ ಹಾಕೋತಾ ಇರೋದಷ್ಟೇ. ಫೈನಲ್ ಲುಕ್ಕು ಸದ್ಯಕ್ಕೆ ನನಗೆ ಯಾವುದು ಸೂಟ್ ಆಗುತ್ತೆ ಅಂದರೆ ಒಂದು ಡೈಲಾಗ್ ಇದೆ ನೋಡಿ, ಇವಳ್ಯಾರು ಹುಡುಗಿ ದೆವ್ವ ಇದೆ ಹೆವಿ ಮೇಕಪ್ ಹಾಕ್ಕೊಂಡು ಅಂತ.
ಯಾರಲ್ಲ ಅವಳು ಹುಡುಗಿ? ದೆವ್ವ ಇದ್ದಂಗೆ ಅವಳೆ, ಒಂದ್ ಮಣ ಮೇಕಪ್ ಹಾಕೊಂಡು.
ಸೊ ಇನ್ನೊಂದು ಬಿಟ್ಟಿದ್ದೀನಿ, ಅದನ್ನು ಮಾಡ್ಕೊಂಬಿಡ್ತೀನಿ. ಅಂತಲೇ ಹೇಳ್ಬೋದು. ಗ್ಯಾಗ್ ಮೇಕಪ್ ವೀಡಿಯೋನ ಅಥವಾ ಮೇಕಪ್ ಗ್ಯಾಗ್ ವೀಡಿಯೋನ ಅದು ನೀವೇ ಡಿಸೈಡ್ ಮಾಡ್ಕೊಳ್ಳಿ. ಈ ವಿಡಿಯೋ ನಿಮಗೆ ಇಷ್ಟ ಆಯ್ತಾ ಇಲ್ಲ ಅಂತಲೂ ಹೇಳಿ ಪ್ಲೀಸ್. ನನಗೆ ಸ್ವಲ್ಪ ಬೇರೆ ಥರ ನೀವೇ, I mean ನನಗೆ ಇನ್ನೊಂದು ವಿಡಿಯೋ ಮಾಡೋದು, ನನಗೆ ಸ್ವಲ್ಪ ಇನ್ಫಾರ್ಮೇಟಿವ್ ವೀಡಿಯೋಸ್ ಮಾಡೋಣ ಅಂದ್ಕೊಂಡಿದ್ದೀನಿ. ನಿಮಗೆ ಇಷ್ಟ ಅಂದರೆ ಅದು ಕೂಡ ಕಮೆಂಟ್ ಮಾಡ್ಬೋದು. ನಿಮಗೆ ವ್ಲಾಗ್ ಬೇಕಾ ಅಥವಾ ಇದೇ ಥರ ಗ್ಯಾಗ್ ವೀಡಿಯೋಸ್ ಮಾಡಬೇಕಾ? ಗ್ಯಾಗ್ ವೀಡಿಯೋಸು ತುಂಬ ಇಲ್ಲ, ಅದು ಒಂದು ಫುಲ್ಲು ಸರಣಿಗಳಿಲ್ಲ. ಹಂಗಾಗಿ ನೀವೇ ಕಮೆಂಟ್ ಮಾಡಿ. ಸ್ವಲ್ಪ ಕುಕ್ಕಿಂಗ್ ವ್ಲಾಗು, ಗ್ಯಾಗ್ ವೀಡಿಯೋಸು, ಸ್ವಲ್ಪ ಪ್ರ್ಯಾಂಕು, ಆಮೇಲೆ ವ್ಲಾಗ್ಸು ಈ ಥರ ಮಾಡಿದಾಗ ನಿಮಗೂ ಸ್ವಲ್ಪ ನೋಡೋಕ್ಕೆ ಇಂಟ್ರೆಸ್ಟ್ ಅನಿಸುತ್ತೆ. ಮೇ ಬಿ ಪ್ರತಿ ಸತಿನೂ ಬರೀ ಗ್ಯಾಗ್ ವೀಡಿಯೋಸೇ ಆದರೆ ಅದು ಅಷ್ಟು ಜನಕ್ಕೆ ಇಷ್ಟ ಆಗಲ್ಲ ಅಂತ ನನ್ನ ಪ್ರಕಾರ. ಸ್ವಲ್ಪ ಮಿಕ್ಸ್ ವೀಡಿಯೋಸ್ ಮಾಡಬೇಕು ಅಂತ ನನಗನ್ಸುತ್ತೆ. ನಿಮಗೆ ನಿಮ್ಮ ಅಭಿಪ್ರಾಯ ತಿಳಿಸಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಮತ್ತೆ ಸಿಗ್ತೀನಿ ಮತ್ತೊಂದು ವಿಡಿಯೋದಲ್ಲಿ. ಅಲ್ಲಿವರೆಗೂ ಕಾಯ್ತಾ ಇರಿ. Love you all, take care, bye. And ಇನ್ನೊಂದು, ನನಗೆ ಯಾರಾದರೂ ಕಮೆಂಟ್ ರಿಪ್ಲೈ ಮಾಡಿಲ್ಲ ಅಂದರೆ ಬೇಜಾರಾಗ್ಬಿಡಿ. ಆ್ಯಂಡ್ ಎಲ್ಲರಿಗೂ thank you. ಯಾರ್ಯಾರು ನನ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದೀರಾ ಎಲ್ಲರಿಗೂ thank you so much ಅಂತ ಹೇಳ್ತಾ ಮತ್ತೆ ಸಿಗ್ತೀನಿ ಇನ್ನೊಂದು ವಿಡಿಯೋದಲ್ಲಿ.
ಕ್ಲೈಂಟ್ ಹೇಳು, I cannot allow this.
ನಿಜ
ಸಿಕ್ಕ ಹಾಗೆ ಬಹುಶಃ.
ಇದು ತುಂಬಾ ಟೇಸ್ಟಿ ಆಗಿದೆ.
ಎಲ್ಗೇಳಿ ಪ್ರಿಯಾಳ ಗೋವಾ ಟ್ರಿಪ್ ಅಂದ್ರೆ ತುಂಬಾ ಇಷ್ಟ. ಅವತ್ ನಾನು ರೋಸಸ್ ಕೇಳಿರ್ಲಿಲ್ಲ ಅಂದಿದ್ರೆ
ಗೌತಿ, ನಾ ಹೆಂಗೆ ಕಾಣತ್ತನಮ್ಮ?
ನನಗೆ ಈ ಪರಿಸ್ಥಿತಿ ಬರ್ತಿರ್ಲಿಲ್ಲ.
ಹೆಂಗೆ ಕಾಣಕತ್ತಾನೆ? ಯಾಕ ಅಳಕತ್ತಿಲ್ಲ?
ತುಂಬಾ ಇಷ್ಟ ಪಟ್ಟಿದ್ದೆ ರೋಸ್.
ಬರ್ತಡೇ ಐತಮ್ಮ, ಯಾಕೆ ಅಳಕತ್ತಿ?
ಅಂತ ನಾನು ಅನ್ಕೊಂಡಿರ್ಲಿಲ್ಲ.